Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ತುಂಬಾ ಖುಷಿ ವಿಷಯ ರೀ. ಯಾಕಂದರೆ ಊರಲ್ಲಿ ಒಂದು ಚಿಕ್ಕದೊಂದು ಮನೆ ಕಟ್ತಾ ಇದ್ವಿ, ಎರಡು ವರ್ಷ ಆಯಿತು. ಹಂಗಾಗಿಬಿಟ್ಟು ಅದನ್ನು ನಿಮ್ಮ ಜೋಡಿ ಹಂಚ್ಕೊಳ್ತಾ ಇದ್ದೀನಿ ರೀ. ಇರೋಕ್ಕೊಂದು ಸೂರಂತೂ ಬೇಕಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಏನು ಅನಿಸಿತು ಅನ್ನೋದು ಕಮೆಂಟ್ಸಲ್ಲಿ ತಿಳಿಸ್ರಿ.
ಹಾಯ್ ಫ್ರೆಂಡ್ಸ್, ನೋಡಿ ಅಡುಗೆ ಮನೆಗೆ ಬಂದೇನ್ರಿ. ಚಪಾತಿ ಪಲ್ಯ ಮಾಡಿದ್ದೆ ಬೆಳಗ್ಗೆ. ನಮ್ಮ ಮನೆಯವರು ಹೋಗಿ ಒಂದು ಹತ್ತು ಹನ್ನೆರಡು ದಿನ ಆಯ್ತು ರೀ ಊರಿಗೆ ಹೋಗಿ. ಇವತ್ತು ಬರಕತ್ತಾರ ರೀ ಮನೆಗೆ. ಹಾಗೆ ಅವ್ರಿಗೋಸ್ಕರ ಸ್ವಲ್ಪ ಶಾವ್ಗೆ ಮಾಡಂತಂದಾರೆ ರೀ, ಬೆಲ್ಲ ಹಾಕ್ಬಿಟ್ಟು. ಅದಕ್ಕೆ ಇವಾಗ ನಾನು ಅವ್ರಿಗೆ ಶಾವ್ಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ತೋರ್ಸೀನಿ ರೀ ಯಾವ ಥರ ಅನ್ನೋದು. ಹಾಗಾಗಿ ನಿಮಗೂ ಏನು ಶೇರ್ ಮಾಡೋಂಗಿಲ್ಲ. ಯಾಕಂದ್ರೆ ಯಾಕೆ ಹೋಗಿದ್ರು ಅಂತಂದರೆ ಒಂದು ಸ್ವಲ್ಪ ಕಿರಿಕಿರಿ ನಡೆದೈತ್ರಿ. ಒಂದು ಸ್ವಲ್ಪ ಎರಡು ವರ್ಷ ಆಯಿತು ಬೇಸ್ಮೆಂಟ್ ಮಾಡಿಬಿಟ್ಟು ಮನೆ ಕಟ್ಬೇಕಂತ ಮಾಡಿದ್ವಿ ಊರಲ್ಲಿ. ಹಾಗಾಗಿ ಅದು ಕಟ್ಟೋಕ್ಕಾಗಿರಲಿಲ್ಲ. ಈ ವರ್ಷ ಹೋಗಿ ಕಟ್ಟೋಣ ಅಂತಂದು ಹೋಗ್ಯಾರ್ರಿ. ಹಾಗಾಗಿ ಸ್ವಲ್ಪ ರಿಲೇಟಿವ್ ಆದಾಗ ಹಾಗೆ ಸಮಸ್ಯೆ ಇರೋದಲ್ಲ ಫ್ರೆಂಡ್ಸ್. ಹಾಗಾಗಿ ಜಾಗಕ್ಕೋಸ್ಕರ ಹೋಗಿ ಎಲ್ಲಿ ತನಕ ಆಗ್ಯದ ಮನೆ ಕಟ್ಟಡ ಅನ್ನೋದು ನಮ್ಮದು ನೋಡಿರಿ. ಚಿಕ್ಕದೊಂದು ಇದ್ದಷ್ಟರಲ್ಲೇ ಒಂದು ಚಿಕ್ಕದೊಂದು ಮನೆ ಕಟ್ಕೊಂಡು ಇರೋಣ ಅಂತಂದ್ಬಿಟ್ಟು ಊರಲ್ಲಿ ಹೋಗಿದ್ರಿ. ಎಲ್ಲಿ ತನಕ ಕಟ್ ಬಂದದ ಕಟ್ಟಡ ಎಲ್ಲಿ ತನಕ ಆಗ್ಯದ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಇವತ್ತಿನ ವಿಡಿಯೋದಾಗ ನಾನು ತೋರಿಸ್ತೀನಿ ನಿಮ್ಗೆ ಎಲ್ಲಿ ತನಕ ಕಟ್ಟ್ಯಾರ ಮನೆ ಅನ್ನೋದು. ಬಡವ್ರ ಮನೆ ನೋಡಿ ಫ್ರೆಂಡ್ಸ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಿಮ್ಮ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ. ಸಿಂಪಲ್ ಆಗಿರುವಂಥ ಒಂದು ಚಿಕ್ಕದೊಂದು ಗುಡಿಸಲನ್ನ ಇರಲಿ, ಒಂದು ಏನೇ ಇರಲಿ, ಒಂದು ಜೀವನ ಮಾಡೋಕೆ ಒಂದು ಆಸರ ಅನ್ನೋದು ಬೇಕೇ ಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ಚಿಕ್ಕದೊಂದು ಮನೆ ಕಟ್ಸಕತ್ತೀವಿ. ಹಾಗೆ ಯಾವ ಥರ ಎಷ್ಟು ರೂಮ್ ಆಗ್ಯಾವ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಅದು ಇನ್ನೂ ಅರ್ಧಕ್ಕೆ ಆಗಿದೆ. ಇನ್ನು ಎಷ್ಟು ನಮ್ಮ ಮನೆಯವ್ರು ಹೋದ್ರಂದ್ರೆ ಅಲ್ಲಿ ವಿಡಿಯೋ ಮಾಡಿ ಹಾಕ್ತಾರೆ. ನಾನಂದ್ರೆ ಮಕ್ಕಳಿಗೋಸ್ಕರ ನಾ ಇಲ್ಲೇ ಇದ್ದೇನೆ ರೀ. ಅವ್ರದ್ದು ಇನ್ನೇನು ಎಕ್ಸಾಮ್ ಅದು ಸ್ಟಾರ್ಟ್ ಆಗ್ಯಾವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅವ್ರು ಹೋಗಿ ವಿಡಿಯೋ ಮಾಡಿ ಹಾಕಂತ ಹೇಳ್ತೀನಿ ರೀ. ಹಾಕ್ಯಾರ ರೀ. ನಿಮಗೂ ಕೂಡ ಶೇರ್ ಮಾಡ್ಕೊಕತ್ತೀನಿ ರೀ, ನಿಮ್ಮ ಜೊತೆ ಹಂಚ್ಕೊಕತ್ತೀನಿ ರೀ. ನೋಡಿ ಏನು ಅನ್ನಿಸ್ತು ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸ್ರಿ. ಸಮೀಪ ಏನಂತ ಹೇಳಿರಿ. ಹಂಗಾಗಿ ಅವ್ರಿಗೊಂದಿಷ್ಟು ಸ್ವೀಟ್ ಮಾಡಕತ್ತೀನಿ ರೀ, ಶಾವ್ಗೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು.
ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಳತ್ತೀನಿ ರೀ. ಈ ಕಡೆ ಅಂತ್ರ ರೆಡಿ ಮಾಡಕತ್ತೀನಿ ರೀ. ಬೆಲ್ಲ ಹಾಕ್ಬಿಟ್ಟು ಈ ಥರ ನೀರು ಕುದ್ಸ್ಕೊಕತ್ತೀನಿ ರೀ ಬೆಲ್ಲದ್ದು. ಇವಾಗ ಇದು ಹಾಂ ಬೋಗಣಿ ಇಡ್ತೀನಿ ರೀ ಕಡೆ ಇದು ತೆಗೆದ್ಬಿಟ್ಟು. ಇದು ಎಲ್ಲ ಎಣ್ಣೆ ಒಳಗೆ ಹುರ್ಕೊಂಡೇನಿ ರೀ. ಇವಾಗ ಒಂದು ಸ್ವಲ್ಪ ದ್ರಾಕ್ಷಿ ಹುರ್ಕೊತೀನಿ ರೀ.
ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇದೊಂದು ಸ್ವಲ್ಪ ಬೆಲ್ಲ ಕರಗಿತಂದ್ರೆ ಸೋಸ್ಕೋಬೇಕು ರೀ. ಅದನ್ನು ಏನಾದ್ರೂ ಕಸರದು ಇರುತ್ತೆ ಅಲ್ರಿ ಫ್ರೆಂಡ್ಸ ಬೆಲ್ಲದಾಗ, ಹಂಗಾಗಿಬಿಟ್ಟು ಅದೆಲ್ಲನೂ ಕರಗಿದ ನಂತರ ನಾನು ಇದಕ್ಕೆ ಸೋಸ್ಕೋಬೇಕಾಗತ್ತೆ.
ಇವಾಗ ನೋಡಿರಿ, ನಮ್ಮ ಮನೆಯವ್ರು ಊರಿಂದ ಬಂದರಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಕೆಳಗಡೆನೇ ಅದ ರೀ ಬಾತ್ರೂಮ್. ಹಂಗಾಗಿ ಕೈಕಾಲು ಮುಖ ತಕೊಂಡು ಫ್ರೆಶ್ ಆಗಕ್ಕೆ ಹೋಗ್ಯಾರ ರೀ ಅವರು. ಅಷ್ಟು ಅದ ಹೋಗಿ ಬರೋಷ್ಟರಲ್ಲಿ ಇವಾಗ ನೋಡಿರಿ, ಬೆಲ್ಲದ ಶಾವ್ಗೆ ರೆಡಿ ಆಯ್ತು ನೋಡಿ ಫ್ರೆಂಡ್ಸ. ಅವ್ರಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ ರೀ. ಈ ಥರ ಬೆಲ್ಲದ ಶಾವ್ಗೆ ಮತ್ತು ಚಕೋಲಿ ಅಂತ ಈ ಥರ ಸ್ವೀಟ್ಗಳು ತುಂಬಾ ಇಷ್ಟಪಡ್ತಾರೆ. ಹಂಗಾಗಿ ಸ್ವಲ್ಪ ಮಾಡಂತ ಹೇಳಿದ್ರಿ, ಅವ್ರಿಗೋಸ್ಕರ ನಾನು ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ. ತುಂಬ ವಿಡಿಯೋದಾಗ ನಾನು ಮಾಡಿ ತೋರ್ಸೀನಿ ರೀ ಯಾವ ಥರ ಅಂದ್ಬಿಟ್ಟು. ಇವಾಗ ರೆಡಿ ಆಯ್ತು ರೀ, ಒಂದು ಬಟ್ಟಲ್ದಾಗ ಹಾಕಿ ಕೊಡ್ತೇನೆ ರೀ. ಈ ಥರ ಆಯ್ತು ನೋಡಿ ಫ್ರೆಂಡ್ಸ. ತುಂಬಾ ಚೆನ್ನಾಗಿ ಜಲ್ದಿನೇ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನು ಸ್ವೀಟು. ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿರಿ ನಮ್ಮೂರಲ್ಲಿ ಕಟ್ತಾ ಇರೋದು ಮನೆ. ಚಿಕ್ಕದೊಂದು ಮನೆ ಕಟ್ತಾ ಇದ್ದೀವಿ. ಇದು ಮೇನ್ ಡೋರ್ ಅದ ರೀ. ಮೇನ್ ಡೋರ್ ಹತ್ರ ಈ ಥರ ಕಿಟಕಿ ಇಟ್ಟಾರಿ. ಎರಡು ಬೆಡ್ರೂಮ್ ರೀ, ಒಂದು ಹಾಲು, ಒಂದು ಕಿಚನ್ ಚಿಕ್ಕದೊಂದು ಈ ಥರ ಆಗ್ಯದ್ರಿ. ವಿಡಿಯೋ ಮಾಡೋ ಅಂತ ಇದು ಇದೇನು ಕಾಣಿಸ್ತಲ್ರಿ ಕಿಟಕಿದೆ ಕಿಚನ್ ರೂಮಿಂದ ರೀ. ಈ ಕಡೆ ಬೆಡ್ರೂಮ್ ರೀ, ಈ ಕಡೆ ಎರಡು ರೂಮ್ ಆತಾವ್ರಿ. ಅವ್ರಿಗೆ ಅಷ್ಟು ಸರಿಯಾಗಿ ವಿಡಿಯೋ ಮಾಡೋಕೆ ಬಂದಿಲ್ಲ, ಮಾಡಿಲ್ಲ ರೀ. ಬೇರೊಬ್ರಿಗೆ ಕೊಟ್ಟಿದ್ದಾರೆ ರೀ, ಅವ್ರು ಮಾಡಾಕಂತ ಹೇಳಿದ್ರಂತೆ, ಹಂಗಾಗಿ ಅವ್ರು ಇದು ಮಾಡೋಕ್ಕಾಗಿಲ್ಲ ರೀ. ಇದು ಕಿಚನ್ ರೂಮಿಂದ. ಈ ಕಡೆ ಏನು ಕಾಣಿಸ್ತಾವ ನೋಡಿರಿ, ಇವೆರಡು ಬೆಡ್ರೂಮ್ ಅದಾವೆ ರೀ. ಅವೆರಡು ಬೆಡ್ರೂಮ್ ರೀ. ಇದು ಕಿಚನ್ ರೀ. ಇದು ಮುಂದಿಂದು ಹಾಲ್ ಅದ ರೀ. ಚಿಕ್ಕ ಚಿಕ್ಕ ಚಿಕ್ಕದ ಎಷ್ಟು ಜಾಗ ಅದಂದ್ರೆ ಅಷ್ಟರಾಗೆ ಸಿಂಪಲ್ಲಾಗಿ ಕಟ್ಟಕತ್ತಾರ ರೀ ಫ್ರೆಂಡ್ಸ. ನನ್ನ ಚಾನಲ್ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಾ ಮನೆ ಕಟ್ಟಡದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಏನು ಅನಿಸಿತು ಅನ್ನೋದು ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ಥರ ಅದ ನೋಡಿರಿ, ಚಿಕ್ಕದೊಂದು ಮನೆ ಕಟ್ಟೋಣ ಅಂತ ಅಂದ್ಕೊಂಡು ಊರಿಗೆ ಹೋಗ್ಬಿಟ್ಟು ಒಂದು ಎಷ್ಟಂದ್ರೆ ಒಂದು ಹನ್ನೆರಡು ಹದಿಮೂರು ದಿನ ಆಗಿತ್ತು ರೀ ಹೋಗಿ ಅವರು. ಇವಾಗ ಬ ಬಂದಾರ್ರಿ. ವಿಡಿಯೋ ಮಾಡಾಕಂತ ಹೇಳಿದ್ದನ್ರಿ, ವಿಡಿಯೋ ಮಾಡಿ ಹಾಕ್ಯಾರ ನೋಡಿ ಫ್ರೆಂಡ್ಸ್. ಈ ಥರ ಇದೆ ನೋಡಿರಿ. ಇದು ಮೇನ್ ಡೋರ್ ಅದ್ರಿ. ಇದು ಹಾಲ್ ರೀ. ಈ ಕಡೆ ಎರಡು ಬೆಡ್ರೂಮ್ ರೀ. ಈ ಥರ ಅದ ನೋಡಿ ಫ್ರೆಂಡ್ಸ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಸಪೋರ್ಟ್ ಮಾಡಿ.